ರೈತ ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ವಿನೋದ್ ಮೇತ್ರೆ, ಶ್ರೀ ಯಲ್ಲಲಿಂಗೇಶ್ವರ್ ನರ್ಸರಿ, ಗೊಗ್ಗ, ತಾಲೂಕು ಬಸವ ಕಲ್ಯಾಣ್, ಜಿಲ್ಲಾ ಬೀದರ್. ನಮ್ಮ ನರ್ಸರಿ ಸ್ಟಾರ್ಟ್ ಆಗಿ ಸುಮಾರು 4 ವರ್ಷದಿಂದ ನರ್ಸರಿ ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇದ್ವಿ. ನಮ್ಮ ನರ್ಸರಿಲಿ ಎಲ್ಲ ರೀತಿಯ ಎಲ್ಲ ಕಂಪ್ನಿಗಳ, ಸ್ಟ್ಯಾಂಡರ್ಡ್ ಕಂಪ್ನಿಗಳ, ಎಲ್ಲ ಲೋಕಲ್ ಕಂಪ್ನಿಗಳ ಸೀಡ್ಸ್ ಕೂಡ ನಮ್ಮ ಕಡೆ ದೊರೆಯುತ್ತದೆ, ಪ್ಲಾಂಟ್ಸ್ ಕೂಡ ದೊರೆಯುತ್ತೆ. ಅದರಲ್ಲಿ ನೋಡಬೇಕಾದ್ರೆ ಅರ್ಡೋರ್ ಸೀಡ್ಸ್ನ Dream Yellow ವೆರೈಟಿ, ನಾವು ನಿಂತಿರೋ ಪ್ಲಾಟ್ ಇವಾಗ Dream Yellow ವೆರೈಟಿ. ಈ ವೆರೈಟಿ ಬಗ್ಗೆ ಅಂತೂ ಹೇಳಂಗಿಲ್ಲ. ಈ 2 ಇಯರ್ಸಿಂದ ಇದು ಓಡ್ತಾನೆ ಇದೆ ರನ್ನಿಂಗಲ್ಲಿ. ಇದನ್ನು ನಾವು ಇದನ್ನ ವೈಶಿಷ್ಟ್ಯತೆ ಹೇಳಬೇಕಾದ್ರೆ ಈ ವೆರೈಟಿ ತುಂಬ ಲಾಂಗ್ ಟ್ರಾನ್ಸ್ಪೋರ್ಟ್ಗೆ ತುಂಬ ಹೆಲ್ಪ್ ಆಗುವಂಥ ವೆರೈಟಿ, ರೈತರಿಗೆ ಕಡಿಮೆ ಖರ್ಚಲ್ಲಿ ಒಳ್ಳೆಯ ಆದಾಯ ಸಿಗುವಂಥ ವೆರೈಟಿ ಇದು. ಇದು ಸ್ಪಂಜ್ ಸಿಸ್ಟಮಲ್ಲಿದೆ. ಆಮೇಲೆ ಇದರ ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಇದೆ. ಆಮೇಲೆ ಎಲ್ಲ ವೆರೈಟಿಗಳಲ್ಲಿ ನಾವು ಕಂಪೇರ್ ಮಾಡಿದಾಗ 2-3 ವರ್ಷದಲ್ಲಿ ಈ ಫೀಲ್ಡಲ್ಲಿ ನೋಡಿದಾಗ ಈ ವೆರೈಟಿಯಲ್ಲಿ ಬ್ರ್ಯಾಂಚಸ್ ತುಂಬ ನಾವು ಕಾಣ್ಬೋದು. ಹೆಂಗಂತಂದರೆ ಬೇರೆ ವೆರೈಟಿಗಳಲ್ಲಿ 20, 25, 20ರ ಒಳಗಡೆ ನಾವು ಬ್ರ್ಯಾಂಚಸ್ ನೋಡ್ತೀವಿ, ಇದರಲ್ಲಿ 35, 40ರವರೆಗೂ ನೋಡ್ಬೋದು ಅಂಥ ವೆರೈಟಿ. ಇದರಲ್ಲಿ ಕೂಡ ಪ್ರಾಯೋಗಿಕವಾಗಿ 2-3 ರೀತಿಯಾಗಿ ಮಾಡಿದ್ವಿ, ಮಾಡಿಸಿ ನೋಡಿಸಿವಿ ಫಾರ್ಮರ್ಗೆ. ತುಂಬ ಒಳ್ಳೆ ಇಂಟರ್ ಕ್ರಾಪ್ ಬೆಳೆಯಲ್ಲೂ ತುಂಬ ಒಳ್ಳೆಯದಾಗಿ ಬಂದಿದೆ. ಆಮೇಲೆ ಈ ಕಂಪನಿಯ ಅರ್ಡೋರ್ ಸೀಡ್ಸ್ನ ಕೆಲವು ಬೇರೆ ವೆರೈಟಿ ಪುಷ್ಪ ಅಂತೂ ಮೊನ್ನೆ ಮೊನ್ನೆ ಲಾಂಚ್ ಆಗಿದೆ, ಅದನ್ನು ಚೆನ್ನಾಗಿ ಓಡ್ತದೆ. ಆದರೆ Dream Yellow ಬಗ್ಗೆ ಹೇಳಬೇಕಾದ್ರೆ ಲಾಸ್ಟ್ ಇಯರ್ಗಿಂತ ಈ ವರ್ಷ ತುಂಬ ಡಿಮ್ಯಾಂಡ್ ಆಗಿ ರೈತರನ್ನೇ ಇದಕ್ಕೆ ಕೇಳ್ತಾ ಇದ್ದಾರೆ. ಯಾಕಂತಂದರೆ ಬೇರೆ ವೆರೈಟಿ ಕಂಪೇರ್ ಮಾಡಿದ್ರೆ ಇದರಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದ್ದ ಕಾರಣ ಇದನ್ನು ಜಾಸ್ತಿಯಾಗಿ ರೈತರು ಡಿಮ್ಯಾಂಡ್ ಮಾಡಿ ಕೇಳ್ತಾ ಇದ್ದಾರೆ. ಹೂ ಕೂಡ ತುಂಬ ಚೆನ್ನಾಗಿದೆ. ಎಲ್ಲ ರೈತರು ಇದು ಮಾಡಿ ಇದ್ರದ್ದು ಲಾಭ ಪಡ್ಕೋಬೇಕಾಗಿ ಅವ್ರಲ್ಲಿ ಕೇಳ್ಕೊತೀನಿ. ಆಮೇಲೆ ಇನ್ನೊಂದು ಇದು ವಿಶಿಷ್ಟತೆ ಇನ್ನೊಂದು ಏನು ಹೇಳ್ಬೇಕಂತಂದರೆ, ಇದನ್ನು ಮಾರ್ಕೆಟಲ್ಲಿ ಯಾವುದೇ ಮಾರ್ಕೆಟ್, ಮುಂಬೈ ಮಾರ್ಕೆಟ್ ಆಗಲಿ, ಹೈದ್ರಾಬಾದ್ ಮಾರ್ಕೆಟಲ್ಲಿ, ಗುಲ್ಬರ್ಗಾ ಮಾರ್ಕೆಟಲ್ಲಿ ಎಲ್ಲ ವೆರೈಟಿನ ಒಂದು ಕಡೆ ತೂಗಿದ್ರೆ ಇದು ಒಂದೇ ಒಂದು ಸೈಡ್ ತೂಗುತ್ತೆ. ಹೆಂಗಂತಂದರೆ ಇದು ಫಸ್ಟ್ ಸೇಲ್ ಆದ ತಕ್ಷಣವೇ ನೆಕ್ಸ್ಟ್ ಬೇರೆದು ವೆರೈಟಿನ ಕೇಳ್ತಾ ಇದ್ದಾರೆ. ಹಾಗಾಗಿ ಈ ವೆರೈಟಿನ ಎಲ್ಲ ರೈತರು ಹಚ್ಬೋದು, ಎಲ್ಲ ಸೀಸನಲ್ಲೂ ಹಚ್ಬೋದು, ಮಳೆಗಾಲ, ಚಳಿಗಾಲ, ಬೇಸಿಗೆಯಲ್ಲೂ ಹಚ್ಬೋದು. ಆಮೇಲೆ ಈ ವೆರೈಟಿಯ ಸಸಿಗಳು ಯಲ್ಲಲಿಂಗೇಶ್ವರ್ ನರ್ಸರಿ, ಗೊಗ್ಗ, ತಾಲೂಕು ಬಸವ ಕಲ್ಯಾಣ್, ಜಿಲ್ಲಾ ಬೀದರ್, ಇಲ್ಲಿ ಎನಿ ಟೈಮ್ ಎವ್ರಿವೇರ್ ಯಾವಾಗೂ ಬಂದರೂ ಸಿಗ್ತವೆ. ಧನ್ಯವಾದಗಳು.